ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಗೋಕಾಕ್ ತಾಲೂಕಿನ ಬೆಟಗೇರಿ ಗ್ರಾಮದ ಯಮನಪ್ಪಣ್ಣ ಕೋಣಿಯವರ ಫಾರ್ಮಿಗೆ ಬಂದೀವಿ. ಅವರು ಏನು ಹೇಳ್ತಾರಪ್ಪ ಅಂತಂದ್ರೆ, ಕುರಿ ಸಾಕಾಣಿಕೆಯಲ್ಲಿ 8100 ರೂಪಾಯಿ ಕೊಟ್ಟು ಮರಿ ತೊಗೊಂಬಂದ ಇವತ್ತು 12,500 ರೂಪಾಯಿಗೆ ಅವ್ರು ಮಾರಾಟ ಮಾಡ್ಯಾರ. ಆಲ್ರೆಡಿ ಅವರು ಮರಿ ಮಾರಾಟ ಆಗ್ಯಾವು. ಲಾಭ 4400 ರೂಪಾಯಿ ಒಂದು ಮರಿಗೆ ಲಾಭ ಆಗೈತಿ. ಆಮೇಲೆ 18ರಿಂದ 1900 ರೂಪಾಯಿ ಒಂದು ಮರಿ ಖರ್ಚು ಮಾಡ್ತೈತೆ ರೀ. ಫುಡ್ಡು, ಹೊಟ್ಟು, ಮೆಡಿಸಿನ್, ಆಮೇಲೆ ಲಿವರ್ ಟಾನಿಕ್ ಎಲ್ಲ ಸೇರಿ ಒಂದು 18ರಿಂದ 1900 ರೂಪಾಯಿ ನಮಗೆ ಖರ್ಚು ಬಂದೈತೆ ರೀ. ಒಂದು ಮರಿಯಿಂದ 4400 ರೂಪಾಯಿ ಏನತ್ಲ ಅದು ಮಾರಿದ ಇದನ್ನು ತೆಗೆದ್ರೆ, ಅವ ಲೆಕ್ಕಾಚಾರ ತೆಗೆದ್ರೆ 4400 ರೂಪಾಯಿ ಉಳತೈತೆ ರೀ. ಹೀಗಾಗಿ ನಮ್ಗೆ 1,30,000 ರೂಪಾಯಿ ಉಳಿತೈತೆ ರೀ. 1,25,000ರಿಂದ 30,000 ರೂಪಾಯಿ ಅಂತ ಉಳಿತೈತೆ ಹೇಳಾಕ್ತಾರೆ. ಅದಕ್ಕಿಂತಲೇ ಅವ್ರು ಯಾವ ರೀತಿ ಸಾಕಾಣಿಕೆ ಮಾಡ್ಯಾರು, ಪಾಲನೆ ಪೋಷಣೆ ಹೆಂಗೆ ಮಾಡ್ಯಾರು, ಆಮೇಲೆ ಅವ್ರದ್ದು ದಿನಚರಿ ಹೆಂಗೆ, ಆಮೇಲೆ ಫುಡ್ ಯಾವ ಥರ ಬಳಕೆ ಮಾಡ್ಯಾರು, ಕಡಿಮೆ ಖರ್ಚು ಮಾಡ್ಕಿಸಿಂದ ಹೆಚ್ಚಿನ ಆದಾಯ ಪಡೆಯುವಲ್ಲಿ ಅವ್ರು ಹೆಂಗೆ ಯಶಸ್ವಿ ಆಗ್ಯಾರು ಅಂತೇಳಿ ಏನತ್ಲ ಸ್ವತಃ ಅವ್ರ ಮೇಲೆನ ಅವ್ರ ಕಡೆಯಿಂದ ಕೇಳೋಣ. ಅಣ್ಣ, ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಹಾಂ, ಇವು ಮರಿ ಸಾಕಾಣಿಕೆ ಮಾಡಕತ್ತಿ ಈಗ ಎಷ್ಟು ದಿವ್ಸಕ್ಕೆ ಎಷ್ಟು ರೇಟ್ ಕೊಡ್ತಂದ್ರಿ? ಆಮೇಲೆ ಎಷ್ಟು ರೇಟಿಗೆ ನೀವು ಮಾರಾಟ ಮಾಡಿರಿ? ಆಮೇಲೆ ಮುಂಜಾನೆ ಸಂಜೆ ಮಟ್ಟ ನೀವು ಯಾವ ಥರ ಫೀಡಿಂಗ್ ಯಾವ ಥರ ಮಾಡ್ತೀರಿ, ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ರಲ್ಲ.
ಏನ ನಾವು ಇದು ಮಾಡಕತ್ರಿ ದೀಡ್ ವರ್ಷ ಆಗ್ಬತ್ರಿ.
ಹ್ಞೂ ರೀ.
ದೀಡ್ ವರ್ಷ ಆತ್ರಿ. ಇದು ನಮ್ಮದು ಐದನೇ ಬ್ಯಾಚ್ ಚಾಲು ಐತ್ರಿ ಏನ.
ಹ್ಞೂ ಹ್ಞೂ ಹ್ಞೂ
ಐದನೇ ಬ್ಯಾಚ್ ಚಾಲು ಐತ್ರಿ. ನಾವು ಏನು ಮಾಡ್ತೀವಿ, ಸಿನ್ನೂರಲ್ಲಿ ಮರಿ ತರ್ತೀವ್ರಿ. ಸಿನ್ನೂರಲ್ಲಿ ಮರಿ ತರ್ತೀವ್ರಿ. ನಾವು ಏನು ಮಾಡ್ತೀವಿ, ಅಲ್ಲಿ 7,500, 8,000 ಹಿಂಗೆ ಮರಿ ತರ್ತೀವ್ರಿ.
ಹ್ಞೂ ಹ್ಞೂ
ಇವನ್ನ 8100ರಲ್ಲಿ ಮರಿ ತಂದೇನ್ರಿ ನಾ. ಇವ್ ತಂದು 2 ತಿಂಗಳ ಮ್ಯಾಗ ಒಂದು 20 ದಿವಸ ಹಾಕಿ ಬಂತ್ರಿ.
ಹ್ಞೂ ಹ್ಞೂ ಹ್ಞೂ
20 ದಿವಸ ಬಂದ್ರೆ ಇವು 12.5ಲೆ ಮರಿ ಮರಿದಾವ್ರಿ.
ಹ್ಞೂ, ಈಗ ಆಲ್ರೆಡಿ ಮಾರಾಟ ಆಗ್ಯಾವ ರೀ?
ಹಾಂ, ಆಗ್ಯಾವ್ರಿ.
ಹ್ಞೂ ಹ್ಞೂ
ಮರಿ ಮರ್ಯಾವ್ರಿ. ಮುಂದೆ ನಾವು ಏನು ಮಾಡ್ತೀವಿ, ಬೆಳಿಗ್ಗೆ ಎದ್ದ ತಕ್ಷಣ ರೀ ಇದನ್ನೆಲ್ಲಾನು ಕಸ ಗುಡಿಸಿ, ಗ್ವಾದ್ನಿ ಹುಡುಗಿ ಮತ್ತು ಇದೆಲ್ಲ ಏನು ಮಾಡ್ತೀವಿ, ಪೀಡ್ ಹಾಕ್ತೀವ್ರಿ.
ಹ್ಞೂ ಹ್ಞೂ
ಪೀಡ್ ಹಾಕ್ಯರಿಂದ ಇವೆಲ್ಲ ಏನು ತಿನ್ಸಿ ತಿನ್ಸಿ ಆ ನಂತರ ಏನು ಮಾಡ್ತೀವಿ, ತೊಗರಿ ಹೊಟ್ಟು ಹಾಕ್ತೇವ್ರಿ. ತೊಗರಿ ಹೊಟ್ಟು ಹಾಕಿದ ತಕ್ಷಣ ರೀ ಶೇಂಗಾದ ಹೊಟ್ಟು ಹಾಕ್ತೇವ್ರಿ.
ಹ್ಞೂ ಹ್ಞೂ
ಶೇಂಗಾದ ಹೊಟ್ಟು ಹಾಕಿದ ತಕ್ಷಣ ರೀ ಕಡ್ಲಿ ಹೊಟ್ಟು ಹಾಕಿ ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲಸ ಮುಗಿತ್ರಿ. ಎರಡು ಕಡೆ ಬಕೆಟ್ಗಳೆಲ್ಲ ತೊಳೆದು ನೀರು ತುಂಬಿಸಿ ಬಿಟ್ಟು ಅಂದ್ರೆ 5 ಗಂಟೆ ಮಟ್ಟ ಏನು ಮಾಡಲ್ರಿ. ಮತ್ತೆ 5 ಗಂಟೆಗೆ ಸ್ಟಾರ್ಟ್ ಮಾಡ್ತಂದ್ರ ಮತ್ತೆ ಏನು ಮಾಡ್ತೇವ್ರಿ, ತೊಗರಿ ಹೊಟ್ಟು, ಶೇಂಗಾದ ಹೊಟ್ಟು ಇದನ್ನೆಲ್ಲ ತಿನ್ನಿಸ್ಕರಿಂದ ಸಾಯಂಕಾಲ ಮತ್ತೆ ಹೊತ್ತು ಮುಗಿದ ತಕ್ಷಣ ಫುಡ್ ಹಾಕಿ ಕೈ ಬಿಟ್ಟು ಬಿಡ್ತಾರೆ.
ಹ್ಞೂ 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 ಹ್ಞೂ
ಕಡ್ಲಿ ಹೊಟ್ಟು ಹಾಕಿ ಕೈ ಬಿಟ್ಟು ಬಿಡ್ತಾರೆ. ಮತ್ತು ಮುಂಜಾನೆ ತನಕ ಕಂಪಲ್ಸರಿ 3 ಟೈಮು ಮಾತ್ರ ಅವನ್ನೆಲ್ಲ ತೊಳೆದಕ್ಕಿಂದ ಶಿಸ್ತು ಮಾಡಿ ಹಾಕ್ತಾರೆ.
ನೀರು 3 ಟೈಮ್ ರೀ?
3 ಟೈಮ್ ಮುಗಿದಿ ಪದೇ ಸರಿ ನೀರು ಮಾತ್ರ ಕಂಪಲ್ಸರಿ. ಬ್ಯಾಸಿಗೆ ದಿವಸ ಆಗ್ತೈತ್ರಿ, ನೀರು ಭಾಳ ಬೇಕಾಕವ್ರಿ. ನೀರಿನ ಸಂಬಂಧ ಮಾತ್ರ ಇದು ಮಾಡ್ತೇವ್ರಿ.
ಹ್ಞೂ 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 ಹ್ಞೂ
ಸ್ವಚ್ಛಂಗ ತೊಳೆದು ಇದು ಮಾಡ್ತೇವ್ರಿ.
ಹ್ಞೂ
ಅಂತ ಚಲೋ ಭಾಳ ಅನ್ಸೈತ್ರಿ. ನಾವು ಯಾಕಂದ್ರೆ ಇದನ್ನ ಬಿಡಬಾರ್ದು, 100 ಗಂಟ್ಲೆ ಹಾಕ್ಬೇಕಂತ ಪ್ಲ್ಯಾನ್ ಮಾಡತ್ತನ್ರಿ.
ಹ್ಞೂ
ಸಡ್ಡು ಒಡಸಿ ನಾವು ಮೊದಲ ಮಾಡೋದ್ನಾಗ ಇನ್ನಟಾರ ಯಾಕೆ ಮಾಡಲಿಲ್ಲ ಅನ್ಸತೈತ್ರಿ.
ಹ್ಞೂ
ಹಿಂಗಾಗಿ ರೀ ಅದಕ್ಕಾಗಿ ಏನು ಮಾಡಿಕರಿಂದ ಒಟ್ಟು ಈಚೆ ಕಡೆ 50, ಈಚೆ ಕಡೆ 50, ಒಟ್ಟು 100 ಗಂಟ್ಲೆ ಹಾಕಿ ಒಟ್ಟು ವ್ಯವಸ್ಥೆ ಮಾಡಬೇಕು. ನಮ್ಗೆ ಚೆನ್ನಾಗಿ ಆಗೈತ್ರಿ. ನಮ್ಗೆ ಫುಡ್ಡಿಂದು ಭಾಳ ಇಳುವರಿ ಬರತೈತ್ರಿ. ಗುಲ್ಗುಂಜ್ ಕೊಪ್ಪದ.
ಯಾವ್ದ್ರ ಫುಡ್ ಅದ, ಯಾವ್ದು ಫುಡ್ ಹಾಕ್ತೀರಿ?
ಅದ ಹೈಟೆಕ್ ಅಂತ ಹೇಳ್ರಿ.
ಹಾಂ ಹಾಂ
ಗುಲ್ಗುಂಜ್ ಕೊಪ್ಪದಂದ್ರೆ ಅವ್ರ ಪಾಪ ನಾವು ಹೇಳ್ರಿ ತರಿಸ್ಕೊಡ್ತಾರೆ. ಒಟ್ಟು ನಾವಾರ ಹೋಗ್ತೇವ್ರಿ ಬೇಕಾದ್ರೆ ಅವ್ರ ಪಾಪ ಹೇಳ್ರಿ ಸಾಕ್ರಿ, ಗಾಡಿ ಕೊಟ್ಟು ಕಳ್ಸ್ತಾರೆ.
ಹ್ಞೂ ಹ್ಞೂ
ಮತ್ತು ಭಾಳ ಚೆನ್ನಾಗಿ ಅನ್ಸೈತ್ರಿ ನಮ್ಗೆ. ಅದ್ರದಿಂದ ಒಟ್ಟು ನಮ್ಗೆ ಅನುಕೂಲ ಭಾಳ ಆಗೈತ್ರಿ ಆ ಫುಡ್ದಿಂದ.
ಎಷ್ಟು ಅದಾವಣ್ಣ ಮರಿಗಳು ರೀ?
ಮರಿಗಳಿಗೆ 50 ಅವ್ರಿ.
ಹ್ಞೂ, ಏನು ರೇಟ್ ಕೊಡ್ತಂದಿರಿ ಇವ್ನು ರೀ?
ಇವನ್ರಿ ಮರಿಗಳ 8100ರಲ್ಲಿ ಬಿದ್ದಾವ ನೋಡ್ರಿ.
ಹ್ಞೂ, ಈಗ ಎಷ್ಟು ರೇಟ್ ಕೊಟ್ರಿ?
ಈಗ 12.5 ಕೊಟ್ರನ್ರಿ.
ಹ್ಞೂ, 2 ದಿವ್ಸ ಮೇಸ್ರೇನ?
ಈಗ 2 ತಿಂಗಳು 20 ದಿವಸ ಆಗೈತ್ರಿ.
ಹ್ಞೂ ಹ್ಞೂ ಒಟ್ಟನ ನೀವು ಮುಂಜಾನೆಯಿಂದ ಸಂಜೆವರೆಗೆ ಯಾವ ಥರ ನೀವು ನೀರಾಗಲಿ, ಅದಕ್ಕೆ ಫುಡ್ ಆಗಲಿ, ಹೊಟ್ಟಾಗಲಿ, ಮುಂಜಾನೆ ಸಂಜೆ ಮಟ್ಟ ಟೈಮಿಂಗ್ ಯಾವ ಥರ ನೀವು ಸೆಟ್ ಮಾಡ್ಕೊಂಡ್ರೆ ಹೇಳ್ರಲ್ಲ.
ಅದನ್ರಿ ನಾವು ಒಟ್ಟು ಎರಡು ಬೆಳಿಗ್ಗೆ ಹರಿವತ್ತು ರೀ, ಸಾಯಂಕಾಲ ಅಟ್ಟ ರೀ, ಬೆಳಿಗ್ಗೆ ರೀ ಸಾಯಂಕಾಲ ಅಟ್ಟ ಮಾಡ್ತೇವ್ರಿ.
ಹ್ಞೂ ಹ್ಞೂ
ಮುಂದೆ ಏನು ಮಾಡ್ತೇವೆ ಅಂದ್ರೆ ರೀ, ಬೆಳಿಗ್ಗೆ ಎದ್ದ ತಕ್ಷಣ ಏನೈತ್ರಲ್ಲ ಒಟ್ಟು ಬಡ ಬಡ ಎಲ್ಲ ದೂಸಿ ಅವನ್ನೆಲ್ಲ ಹುಡುಗಿ ತೆಗೆದು ಫುಡ್ ಹಾಕಿ ತಿನ್ನಿಸಿದ ನಂತರ ತೊಗರಿ ಹೊಟ್ಟು, ಶೇಂಗಾದ ಹೊಟ್ಟು, ಮುಂದೆ ಕಡಲೆ ಹೊಟ್ಟು ಹಾಕಿ ನೀರೆಲ್ಲ ಸ್ವಚ್ಛ ಮಾಡ್ಕೊಂಡು ಹಾಕ್ಬಿಟ್ಟು ಅಂದ್ರೆ ಜಡ್ ಕಡ್ಬಿಟ್ಟು ಕೆಲಸ ಮುಗಿತಾರ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಾಯಂಕಾಲ 5 ಗಂಟೆಗೆ ಚಾಲು ರೀ.
5 ಗಂಟೆಗೆ ಏನು ಹಾಕ್ತಾರೆ?
5 ಗಂಟೆ ಮಟ್ಟ ಏನು ಮಾಡಂಗಿಲ್ಲ. 5 ಗಂಟೆಗೆ ಎಲ್ಲ ಉಗುಸಿ ಎಲ್ಲ ಹುಡುಗಿ ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ಏನು ಮಾಡ್ತೇವ್ರಿ, ತೊಗರಿ ಹೊಟ್ಟು ಹಾಕಿ ಮತ್ತೆ ಶೇಂಗಾದ ಹೊಟ್ಟು ಹಾಕಿ ಫುಡ್ ತಿನ್ನಿಸ್ತೇವ್ರಿ. ಆ ನಂತರ ಫುಡ್ ತಿಂದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಕಡ್ಲೆ ಹೊಟ್ಟು ಹಾಕಿ ಕೈ ಬಿಟ್ಟು ಬಿಡ್ತೇವ್ರಿ.
ಹ್ಞೂ ಹ್ಞೂ ಹ್ಞೂ
ಬೆಳಗಿನ ತನಕ ಉತ್ತರ ಸನಿಕ ಹೋಗಂಗಿಲ್ಲ. ಮತ್ತೆ ನೀರು ಮಾತ್ರ ಕಂಪಲ್ಸರಿ ಹಾಕ್ತೀವಿ.
ಹ್ಞೂ
ಇದು ಚೆನ್ನಾಗಿ ಭಾಳ ಅನುಕೂಲ ಅನ್ಸೈತ್ರಿ ಇದು ಮಾಡಿದಾಗ.
ಲಾಭದಾಗದೇ ರೀ ಒಟ್ಟು.
ಲಾಭದಾಗ.
ಹಾಂ, ಈಗ ನಿಮ್ಗೆ ಏನಾರ ಈಗ ಮರಿ ಸಾಕಾಣಿಕೆ ಲಾಸ್ ಅಂತ ಯಾವಾಗ ಲಾಸ್ ಆಗೈತೆ?
ಏ ನಾವು ಯಾವಾಗೂ ಲಾಸ್ ಮಾಡೇ ಇಲ್ರಿ. ನಾವು ತಂದಾಗಿನ ಸುಟ್ಟು ಮೊದಲಾರ ನಾವು ಕುರಿಪಾರಿ ಮೇಯಿಸ್ತಿದ್ರು ರೀ. ಅದ್ರ ಕಾಯಿಲೆಗಳಂತೆ ನಮಗೆಲ್ಲ ಗೊತ್ತದವ್ರಿ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಏನು ಮಾಡಬೇಕು ತಂದ ತಕ್ಷಣ ಬೆಲ್ಲದ ನೀರು ಕುಡಿಸ್ಕರಿಂದ ನಂತರ ಜಂತಿನ ಎಣ್ಣೆ ಹಾಕಿದ್ರೆ ಅವ್ನು ಗುಂಡು ಹಾಕಿದಂಗೆ ಆಗತ್ತೆ, ಹಿತ್ಕೊಂಡ್ ಕುಲ ಅವು ಬಿದ್ದು ಬಿದ್ದು ಬಿಡ್ತಾರೆ.
ಹ್ಞೂ ಹ್ಞೂ
ತಕ್ಷಣ ಏನು ಮಾಡ್ತಾರೆ, ಅವ್ನು ಬಿಟ್ಟವ್ರ ಲಿವರ್ ಟಾನಿಕ್ ಅಂತ ಬರ್ತದ್ರಿ. ಒಂದಿನ ಬಿಟ್ಟು ಒಂದಿನ 2 ದಿವಸ ಲಿವರ್ ಟಾನಿಕ್ ಹಾಕ್ತಾರೆ. ಲಿವರ್ ಟಾನಿಕ್ ಹಾಕಿದ ತಕ್ಷಣ ಏನು ಮಾಡ್ತಾರೆ, ಒಂದು 2-3 ದಿವಸ ಬಿಟ್ಟವ್ರ PPR injection.
PPR.
PPR.
Vaccine ಕೊಡ್ತೀರಿ?
ಆಕ್ಷನ್ ಕೊಟ್ಬಿಡ್ತಾರೆ. PPR ಕೊಟ್ಟ ನಂತರ ರೀ ಒಂದು 15-20 ದಿವಸ ಬಿಟ್ಕೊಂಡು ಏನು ಮಾಡ್ತಾನೆ ರೀ, ಯಾವಾರ CPM ಇಲ್ಲ ಕಾಲ್ ಸಿಗ್ತಾರೆ, ಯಾವ್ದಾರ ಒಂದು ಇಂಜೆಕ್ಷನ್ ಮಾಡಿರ್ತಾರೆ.
ಹ್ಞೂ ಹ್ಞೂ.
ಅದು ಮರಿ ದೊಡ್ಡ ಹಾಕಿ ಚಾಲು ಮಾಡ್ಬಿಡ್ತಾರೆ. ಯಾವ ಕಾಯಿಲೆಗಳು ಬರಂಗಿಲ್ಲ.
ಒಟ್ಟು ನೀವು 2 ತಿಂಗಳು?
ಹ್ಞೂ, ಒಟ್ಟು 2 ತಿಂಗಳು ಹಿಡಿತಾನೆ ರೀ. ಬೇಕಾದ ಮರಿ ತಂದ್ರು 2 ತಿಂಗಳು ಇರ್ತಾವೆ.
2 ತಿಂಗಳು ರೀ.
ಮರಿ ಒಟ್ಟು ಇದು ಮಾಡ್ತಾನೆ.
ಹಾಂ, ಈಗ ನೀವು ಹೆಂಗೆ ರೇಟ್ ಹೆಂಗೆ ಈಗ 8100 ಕೊಡ್ತಂದ್ರೆ ಈಗ ರೇಟ್ ಮಾರಾಟ ಏನು ರೇಟ್ ಆಗ್ಯಾವ ಈಗ?
ಈಗ 12,500 ಆಗ್ಯಾವ ನೋಡ್ರಿ.
12,500 ರೂಪಾಯಿ ರೀ. ಹ್ಞೂ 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 ಒಟ್ಟು ಲಾಭ ಐತಿ.
ಲಾಭ ಐತ್ರಿ.
ಹಾಂ, ಫೀಡಿಂದ ಏನು ಒಟ್ಟು ರಿಸಲ್ಟ್ ಚಲೋ ಐತ್ರಿ?
ಫೀಡ್ ಅಂತ ಹೇಗದಿ ಫಸ್ಟ್ ಕ್ಲಾಸ್ ಬಂದೈತ್ರಿ ನಮ್ಗೆ. ಯಾಕಂದ್ರ ನಾವು ಒಂದ್ ಏನ್ ತಂದು ಹಾಕಾಕತ್ರ ಮೊದಲು ಅದನ್ನ ಇದನ್ನ ತಂದು ಹಾಕಿದ್ರೆ ನಮ್ಗೆ ಏನು ಅನ್ಸೋದಾಗಿತ್ರಿ. ಲಾಸ್ಟ್ನ್ಯಾಗ ಬರತ್ತಿದ್ರು ರೀ. ಮತ್ತೆ ಹೊಳ್ಳಿ ನಿಮ್ಗೆ ಹಂಗ ಒಬ್ರು ನಮಗೂ ನಿಮ್ಮ ಕಡೆಯಿಂದ ನಂಬರ್ ಕೊಟ್ಟ ತಕ್ಷಣ ಅವಾಗಿಂದ ನಿಮ್ಮ ಫೀಡ್ ಬಂದಿದ್ರೆ. ಬಟ್ ನಮ್ಗೆ ಯಾವಾಗಿಂದ ನುಕ್ಸಾನ್ ಅಂತ ಆಗಿಲ್ರಿ. ಮರಿ ಮಾತ್ರ ಹಂಗ ದಿವ್ಸಕ್ಕೆ ದಿವ್ಸಕ್ಕೆ ಮಾತ್ರ ಬ್ಯಾರೆನ ಆಗ್ತಾವ.
ಫುಲ್ ಶೈನಿಂಗ್ ಅದ ಬರ್ತಾವ.
ಏ ಶೈನಿಂಗ್, ಫುಲ್ ಶೈನಿಂಗ್, ಮರಿ ಶೈನಿಂಗ್ ರೀ. ಒಟ್ಟ ಬಾರಿ ಶೈನಿಂಗ್ ಬರ್ತಾವ ಮರಿ.
ವ್ಯಾಪಾರಸ್ಥರು ಏನ ಮರಿ ಹೆಂಗೆ ಚಲೋ ಅದಾವತಾರೋ ಏನು ಮೇಯ್ಸರ್?
ಅಂದ್ರ ನಾವು ಎಲ್ಲ ಎಷ್ಟೋ ಗೋಟೆದಾಗ ನೋಡಿ ಬಂದದ್ದು ಹಿಂಗೆ ನಿಮ್ಮಲ್ಲಿ ಮೇಸಕ್ಕಾಗಲ್ಲ, 10ಕ್ಕೊಬ್ರು ಮೇಸ್ತಾರ ಅಂತಾರಲ್ಲ, ಹಂಗ ನೀವು ಅಂತಾರತ್ತೆ ನಮ್ಗೆ ಹೇಳ್ತಾರೆ.
ಹಾಂ, 10ಕ್ಕೊಬ್ರು ನಿಮ್ಮಂಗೆ ಬರ್ತಾವ ಮರಿ. ಹಾಂ, ಬಟ್ ಫುಲ್ ಮರಿ ಶೈನಿಂಗ್ ಬರ್ತಾವ, ನಡ ಪಡ ಮಣಗಣ ಬರ್ತಾವ.
ಮನಗಂಡ ಬರ್ತಾರ. ಒಟ್ಟ ನಡ ಅಂತ್ರಿ ಒಟ್ಟ ಫುಲ್ ಬರ್ತಾವು. ಏನ್ ಹಾಕ್ತೀರಿ? ಈ ನಾಲ್ಕು ಗೋಟೆ ಗಂಟ್ಲೆ ಅಡ್ಡಾಡಿ ಬಂದು ಯಾರೋ ಒಬ್ರು ಮರಿ ಹಿಂಗೆ ಇದ್ರಿಕಲ್ಲ ಅದು ಕಟ್ಕರ ನಮ್ಮನ್ನ ಕೇಳ್ತಿರ್ತಾರೆ, ಕೇಳ್ತಾರೆ.
<laughs>
ಈ ಅದಕ್ಕಂತ ಈಗ ಮಾತ್ರ ಫುಡ್ಡಿನ ಬಗ್ಗೆ ಏನೇನು ಮಾತಾಡಂಗಿಲ್ಲ ಬಿಡ್ರಿ. ಗ್ರೋತಿಂಗ್ ಐತ್ರಿ ಭಾರಿ. ಚಲೋ ಚೆನ್ನಾಗಿ ಬರ್ತರಿ. ಒಟ್ಟ ಸಾಪ್ ಹಾಕ್ತಾರ ಮರಿ. ಭಾರಿ ತೂಕ ಬರ್ತೈತ್ರಿ ಮರಿ. ನಮ್ಗೆ ಆ ಫುಡ್ ತಂದು ಹಾಕಕತ್ತಿಗಿಂದ ನಮ್ಗೆ ಉಸಿರತ್ತ ಅನಿಸೇ ಇಲ್ರಿ ಮರಿ ಒಟ್ಟ. ಭಾರಿ ಬಂದೈತ್ರಿ ಅವಾಗಿಂದ.
ಒಟ್ಟು 2 ತಿಂಗಳು ಭಾಳ ರೀ, 2.5 ತಿಂಗಳಿಗೆ.
ಒಟ್ಟ 2.5 ತಿಂಗಳಂತ ಇದೇ ಸಲ ಹಿಡ್ದನ್ರಿ. ಹಿಡಿದು ಸರ್ ಒಟ್ಟ 2 ತಿಂಗಳಿಗೆ 2 ದಿವಸ ಕಡಿಮೆ ಇರ್ತಾನ ಮಾರಿನ್ರಿ. ಇದೇ ಸಲ ಸಣ್ಣ ಮರಿ ತಂದೇನ್ರಿ, ಅದಕ್ಕಾಗಿ ಒಂದ್ ಸ್ವಲ್ಪ ಜಾಸ್ತಿ ಹಿಡ್ದನ್ರಿ.
ಹ್ಮ್ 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 ಹ್ಮ್
ಇಲ್ಲಿದ್ರೆ ನಾವು ಒಟ್ಟ ಮರಿ ತರೋದ ದೊಡ್ಡ ತರ್ತೀನಿ, ಸೈಜ್ ದೊಡ್ಡ ಸೈಜ್ ಹರಿದ ಮರಿ ತರ್ತೀನಿ ರೀ. ಇಲ್ಲಿ ಬಂದು ಫುಡ್ ಗಿಡ್ಡ ಹಾಕ್ಯಾರಂದ್ ವ್ಯವಸ್ಥೆ ಮಾಡಿಕ್ಯಾರಂದ್ ಆಗ 2 ತಿಂಗಳು ಇನ್ನ 2 ದಿವಸ ಕಡಿಮೆ ಇರ್ತಾನ ಮಾರಿನ್ರಿ.
ಹ್ಮ್ ಹ್ಮ್ ಸ್ವಲ್ಪ ಟಾನಿಕ ಫುಡ್ ತೋರಿಸ್ಬರೇನ ನೋಡುನು.
ಚಲೋ ಮರಿ ಅದ. ಹಾ, ತೋರಿಸ್ತೇನೆ ರೀ. ಅಂತ ಹಿಡಿದು.
ಲಿವರ್.